ಗುರು ಬ್ರಹ್ಮ ಗುರು ವಿಷ್ಣು ಗುರುವೇ ಮಹೇಶ್ವರ ಗುರು ಸಾಕ್ಷಾತ್ ಗುರು ಬ್ರಹ್ಮದೇವಾಯ ನಮಃ. ಯೂಟ್ಯೂಬ್ ವೀಕ್ಷಕರಿಗೆಲ್ಲ ನಮಸ್ಕಾರ ಅನಿಸುತ್ತಾ, ಇವತ್ತು ಕನ್ಯಾ ರಾಶಿ ಪ್ರಕಾರದಲ್ಲಿ ಭವಿಷ್ಯದ ಬಗ್ಗೆ ನಾನು ಹೇಳೋಕೆ ಇಷ್ಟಪಡ್ತೀನಿ. ಕನ್ಯಾ ರಾಶಿ ಪ್ರಕಾರದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆತನ ಕಾಣಬೇಕಂತ ಹೇಳಿದ್ರೆ ಯಾವ ಥರ ಇರುತ್ತೆ ನಿಮ್ಗೆ? ಕನ್ಯಾ ಲಗ್ನ, ಕನ್ಯಾ ರಾಶಿ, ಕನ್ಯಾ ಲಗ್ನ. ಕನ್ಯಾ ರಾಶಿ ಕನ್ಯಾ ಲಗ್ನದಲ್ಲಿ ನಮ್ಮ ಜೀವನದಲ್ಲಿ ನಾವು ಏನು ಕೆಲಸ ಮಾಡಿದರೆ ನಮ್ಗೆ ಅನುಕೂಲ ಆಗ್ಬೋದು? ಕನ್ಯಾ ಲಗ್ನದಲ್ಲಿ ಹೇಳ್ಬೇಕಂದ್ರೆ ಬುಧ ಅಧಿಪತಿ. ಬುಧ ಏನು ಕೆಲಸ ಮಾಡ್ತಾನಂದ್ರೆ ಬುದ್ಧಿವಂತಿಕೆ, ವ್ಯಾಪಾರ, ಹಣಕಾಸು, ಆರೋಗ್ಯ, ಬಿಸ್ನೆಸ್ಸು, ಪ್ರತಿಯೊಂದಲ್ಲಿ ಬುಧ ಬಹಳ ಬುದ್ಧಿವಂತವಾಗಿ ಕನ್ಯಾ ಲಗ್ನದಲ್ಲಿ ಇರ್ತಕ್ಕಂಥ ಮಾರ್ಗದರ್ಶನ ಇರುತ್ತೆ. ಕನ್ಯಾ ಲಗ್ನದಲ್ಲಿ ನೋಡಬೇಕಂದ್ರೆ ಎರಡನೇ ಮನೆಯಲ್ಲಿ ಕುಜ, ಎಂಟನೇ ಮನೆಯಲ್ಲಿ ರಾಹು, ಏಳನೇ ಮನೆಯಲ್ಲಿ ಬುಧ, ಆರನೇ ಮನೆಯಲ್ಲಿ ಶುಕ್ರ. ಮತ್ತು ಒಂದೊಂದು ರಾಶಿ ಪ್ರಕಾರದಲ್ಲಿ ಒಂದೊಂದು ಗ್ರಹಗತಿಗಳಲ್ಲಿ ಸ್ವಲ್ಪ ಏರುಪೇರು ಇದ್ದೇ ಇರುತ್ತೆ. ಶುಕ್ರ ಬುಧ ಭಾಳ ಒಳ್ಳೆಯವನು. ಬುಧ ಬುದ್ಧಿವಂತ ಕೆಲಸ ಮಾಡ್ತಾನೆ, ಶುಕ್ರ ಐಫೈವಾಗಿ ಕೆಲಸ ಮಾಡ್ತಾನೆ. ರಾಹು ಕೇತು ಏಟ್ ಮೇಲೆ ಏಟು ಕೊಡ್ತಾನೆ ಇರ್ತಾನೆ. ಶನಿ ಒಂದಕ್ಕೊಂದು ಅಡೆತಡೆ ಕೊಡ್ತಾ ಇರ್ತಾನೆ. ಕನ್ಯಾ ರಾಶಿ ಪ್ರಕಾರದಲ್ಲಿ ಜೀವನದಲ್ಲಿ ಏನಾದರೂ ಒಂದು ಕೆಲಸ ಮಾಡಬೇಕಾದ್ರೆ ನಮ್ಮಲ್ಲಿ ಛಲ, ಧೈರ್ಯ, ಸಾಧನೆ ಎಲ್ಲ ಇರಬೇಕು. ಆದರೆ ಗುರುಗಳದು ಮಾರ್ಗದರ್ಶನ ಸತಿ ಇರಬೇಕು, ಗುರುಗಳದು ಒಂದು ಆಲೋಚನೆಗಳ ಸತಿ ತಿಳ್ಕೋಬೇಕು. ಗುರುಗಳಿಂದ ಮುಂದೆ ಒಂದು ಸ್ಟೆಪ್, ಯಾಕಂದ್ರೆ ಮುಂದೆ ಗುರಿ ಇರಬೇಕಂತ, ಹಿಂದೆ ಗುರು ಇರಬೇಕಂತ, ಆ ಎರಡು ಇದ್ರೇ ಮನುಷ್ಯ ಮುಂದಕ್ಕೆ ಬರಂತ ಒಂದು ಛಲ ಮನಸ್ಸಲ್ಲಿ ಇರ್ತಕ್ಕಂಥ. ಇವತ್ತು ಶುಕ್ರ ಸ್ಥಾನ ತುಂಬ ಚೆನ್ನಾಗಿದೆ ಈ ರಾಶಿಯವರಿಗೆ, ಬುಧ ಸ್ಥಾನ ತುಂಬ ಚೆನ್ನಾಗಿದೆ, ರಾಹುಕೇತದಲ್ಲಿ ಸ್ವಲ್ಪ ಏರುಪೇರು ಇದೆ. ಈ ಹೆಸರು ಪ್ರಕಾರದಲ್ಲಿ, ಈ ನಕ್ಷತ್ರ ಪ್ರಕಾರದಲ್ಲಿ ಇದರಲ್ಲಿ ಸಂತಾನಕ್ಕೆ ಸಂಬಂಧಪಟ್ಟಿದಂಥಗಳು ಸ್ವಲ್ಪ ಕನ್ಯಾ ರಾಶಿಯವರಿಗೆ ತುಂಬ ತೊಂದರೆಗಳು ಕಾಣಿಸ್ತಾ ಇದೆ. ಸಂತಾನ, ಸಣ್ಣ ಸಂತಾನ ಅಂದರೆ ಮಕ್ಕಳು ಅಂತ ಹೇಳ್ಬೋದು. ಬಾಲ ವಯಸ್ಸಲ್ಲಿಂದ ಪ್ರಾಯಕ್ಕೆ ಬಂದ ನಂತರ ನಾವು ಮಕ್ಕಳಿಗೆ ಇವಾಗ ಒಂದು ಮಗು, ಎರಡು ಮಗು, ಯಾಕಂದರೆ ಇದು ಕಾಲ್ಮಾನ ಹೆಂಗಾಗಿದ್ರೆ ಒಂದು ಸಾಕು ಎರಡು ಬೇಕನ್ನೋ ಥರ ಕಾಲ ಬಂದುಬಿಟ್ಟಿದೆ. ಒಂದು ಮಗುಗೆ ನಾವು ನೋಡ್ಕೋಬೇಕಾದ್ರೆ ಭಾರಿ ಜಾಗೃತವಾಗಿ ನೋಡ್ಕೋಬೇಕು, ಒಂದು ಮಗಳಿಗೆ ನೋಡ್ಕೋಬೇಕಾದ್ರೆ ಜಾಗೃತವಾಗಿ ನೋಡ್ಕೋಬೇಕು. ಆ ಥರದಲ್ಲಿ ನೋಡ್ಬೇಕಂದ್ರೆ ಮಕ್ಕಳಿಗೆ ತುಂಬ ಕೇರ್ವಾಗಿ ನೋಡ್ಕೋಬೇಕು, ತುಂಬ ಐಫೈವಾಗಿ ನೋಡ್ಕೋಬೇಕು, ಸಂತೋಷವಾಗಿ ನೋಡ್ಕೋಬೇಕು ಅನ್ನೋದು ಒಂದು ಮಾರ್ಗದರ್ಶನ ಇರುತ್ತೆ. ಸ್ವಲ್ಪ ಮಕ್ಕಳಿಗೆ ಸಂಬಂಧಪಟ್ಟಿದಂತೆ ಇನ್ನು ಅದೇ ಇದೇ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ, ಸ್ವಲ್ಪ ಅದೇ ತೋರಿಸ್ತಾ ಮನಸ್ಸಲ್ಲಿಟ್ಟುಕೊಳ್ಳಿ ಅಷ್ಟೇ ಹೇಳ್ತಕ್ಕಂಥ ಮಾರ್ಗದರ್ಶನ ಇರುತ್ತೆ. ಕನ್ಯಾ ರಾಶಿ ಪ್ರಕಾರದಲ್ಲಿ ಇವತ್ತು ಮಕ್ಕಳು, ಹುಟ್ಟುವಂಥ ಮಕ್ಕಳು ಬೆಳಿಬೇಕು, ಬೆಳೆದಂಥ ಮಕ್ಕಳು ವಿದ್ಯಾವಂತರಾಗಬೇಕು, ವಿದ್ಯಾವಂತರಾದಂಥ ಮಕ್ಕಳು ಉದ್ಯೋಗಸ್ಥರಾಗಬೇಕು, ಉದ್ಯೋಗಸ್ಥರಾದ ಮಕ್ಕಳು ಕೆಲವು ಬಿಸ್ನೆಸ್ ಮೆಥಡಲ್ಲಿ ಹೋಗ್ತಾರೆ, ಕೆಲವು ತಾಂತ್ರಿಕ ಮೂಲಕದಲ್ಲಿ ಹೋಗ್ತಾರೆ, ಕೆಲವು ಕೋರ್ಟ್ ಮತ್ತು ಏನೋ ಲಾಯರ್ ರೂಪದಲ್ಲಿ ಹೋಗ್ತಾರೆ, ಕೆಲವು ಪೊಲೀಸರು ಬರ್ತಾರೆ, ಕೆಲವು ವಿದೇಶ ಪ್ರವಾಸದಲ್ಲಿ ಹೋಗ್ತಾರೆ, ಕೆಲವು ಜನ ಮಿಂಟ್ರಿಗೆ ಹೋಗ್ತಾರೆ ಜನಸೇವೆ ಮಾಡೋಕ್ಕೆ. ನೋಡಿ, ಮಕ್ಕಳಿಗೆ ಎಲ್ಲ ತಾಯಂದರು ತಂದೆಂದರು ಇವತ್ತು ಮಕ್ಕಳ ಮೇಲೆ ಭಾರಿ ಡಿಫ್ರೆಂಟ್ವಾಗಿರ್ತಕ್ಕಂಥ ವಿಚಾರ ಇರ್ತದೆ. ಇವತ್ತು ತಂದೆ ತಾಯಿಗೆ ಕೋಟಿಗಟ್ಟಲೆ ಆಸ್ತಿ ಮಾಡಿದ್ದೀವಿ, ಕೋಟಿಗಟ್ಟಲೆ ಹಣ ಮಾಡಿದ್ದೀವಿ ಮುಖ್ಯ ಅಲ್ಲ, ಮಕ್ಕಳಿಗೆ ಸಂಸ್ಕಾರ ತೋರಿಸ್ಬೇಕು, ಮಕ್ಕಳಿಗೆ ಒಂದು ಒಳ್ಳೆಯ ರೂಟ್ ತೋರಿಸ್ಬೇಕು, ಮಕ್ಕಳಿಗೆ ಒಂದು ಒಳ್ಳೆಯ ದಾರಿ ತೋರಿಸ್ಬೇಕು. ಅದೇ ನಮ್ಮ ಹಿಂದೂ ಧರ್ಮ ಅನ್ನೋದು. ಇದೇ ಒಂದು ಹಿಂದೂ ಧರ್ಮದಲ್ಲಿ ಕಾಡ್ತಕ್ಕಂಥ ಒಂದು ಪ್ರೀತಿ, ಪ್ರೇಮ, ಒಂದು ವಿಶ್ವಾಸ ಅಂತ ಹೇಳ್ಬೋದು. ಇದು ಕನ್ಯಾ ರಾಶಿ ಪ್ರಕಾರದಲ್ಲಿ ಈ ವರ್ಷದಲ್ಲಿ ಮಕ್ಕಳಿಗೆ ಅಡೆತಡೆ, ಗಂಡಾಂತರಗಳು, ತೊಂದರೆಗಳು ಇದ್ರೂ ಸ್ವಲ್ಪ ತಾಳ್ಮೆ ಮತ್ತು ನಿಧಾನವಾಗಿ ಹೋಗುವಂಥ ಒಂದು ಮಾರ್ಗದರ್ಶನ ಇರ್ತಕ್ಕಂಥ ಮಾರ್ಗದರ್ಶನ ಇರ್ತದೆ. ಇವತ್ತು ಇವರಿಗೆ ಮಕ್ಕಳಿಗೆ ಜ್ಞಾನ ತುಂಬ ಚೆನ್ನಾಗಿರ್ತದೆ. ಇವರಿಗೆ ಜ್ಞಾನ, ಇವನಿಗೆ ನಾವು ಅನ್ಕೊಂಡೇ ಇರಲ್ಲ, ಇವನು ಹಿಂಗಿರ್ತಾನ ಹಂಗಿರ್ತಾನ, ಅವನು ಹೀಗೆ ಮಾಡ್ತಾನ ಹೀಗೆ ಮಾಡ್ತಾನ ಹಾಗೆ ಮಾಡ್ತಾನ ಅಂತ ನಾವು ಅನ್ಕೊಂಡಿರೋದಿಲ್ಲ. ಅಂಥವ್ರಿಗೆ ಈ ರಾಶಿ ಪ್ರಕಾರದಲ್ಲಿ ತುಂಬ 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 ಜ್ಞಾನವಾಗಿರ್ತಾನ, ತುಂಬ ಅಳವಾಗಿರ್ತಾನ, ತುಂಬ ಬುದ್ಧಿವಂತವಾಗಿರ್ತಾನ, ತುಂಬ ಆಲೋಚನೆದಲ್ಲಿ ನೀನು ಕೆಲಸ ಮಾಡ್ತಾ ಇರ್ತಾನ. ಯಾಕಂದ್ರೆ <clears throat> ಬುಧ ಇದನ್ನು ನೋಡಿ, ಕನ್ಯಾ ರಾಶಿ ಲಗ್ನದಲ್ಲಿ ಬುಧ ಬಹಳ ಹೈಫೈ ಮಾಡೋಂಥ ಒಂದು ಮಾರ್ಗದರ್ಶನ ಇರ್ತಕ್ಕಂಥ. ಮತ್ತು ಇವರಿಗೆ ಹಣದಲ್ಲಿ ತುಂಬ ಕೈಗೂಡುತ್ತೆ. ಹಣ ಅಂದ್ರೆ ಧನ. ಇವತ್ತು ಹಣ ಇಲ್ಲಂದ್ರೆ ತಾನೇ ನಾವು ಏನು ಮಾಡೋಕ್ಕಾಗತ್ತೆ? ಎಷ್ಟೋ ಅಲ್ಲಿ ದುಡ್ಡು ಕೊಟ್ಟಿದ್ದಾಗ ಬರಲ್ಲ, ಸಾಲ ಬಂದಾಗ ಬರಲ್ಲ, ಸಾಲ ಕೊಟ್ಟಾಗ ನಮ್ಗೆ ಬರಲ್ಲ. ನಂಬಿದ ಫ್ರೆಂಡಿಂದ ಮೋಸ ಆಗಿದ್ದೀನಿ, ಅವನು ತಗೊಂಡು ಹೋಗ್ತಾನೆ ದುಡ್ಡು, ತಗೊಂಡು ಹೋದ ನಂತರ ಮಧ್ಯೆ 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 ಕೈ ಕೊಡ್ತಾ ಇರ್ತಾನೆ. ಫಸ್ಟು ತಗೊಂಡು ಟೈಮಲ್ಲಿ ಚೆನ್ನಾಗಿ ಕೊಡ್ತಾನೆ, ಎರಡನೇ ತಗೊಂಡ ಟೈಮಲ್ಲಿ ವೇಚನೆ ಮಾಡ್ತಾನೆ, ಮೂರನೇ ಟೈಮ್ದಲ್ಲಿ ಫೋನೇ ಎತ್ತದಿಲ್ಲ ಅಂತಾರೆ ನೋಡಿ. ಆ ಥರದಲ್ಲಿ ಮನುಷ್ಯಗೆ ಬಂದ್ಬಿಡ್ತದೆ ಹಣಕಾಸಿನ ವಿಚಾರದಲ್ಲಿ. ಹಣದಲ್ಲಿ ಭಾಳ ಹುಷಾರಾಗಿರ್ರಿ. ದುಡ್ಡು ಕೊಡೋದಕ್ಕಿಂತ ಮುಂಚಿತವಾಗಿ ಪ್ರೀತಿ ಕಳ್ಕೊಬೋದು, ಕೊಟ್ಟ ಮೇಲೆ ಲೈಫೇ ಕಳ್ಕೊಬಾರ್ದು. ಇವತ್ತು ಒಂದು ದಿವಸ ಎರಡು ದಿವಸ ಹಣ ಕೊಟ್ಟ ಮೇಲೆ ಕೊಡಲಿಲ್ಲ ಅಂದಾಗ ಅವನು ಒನ್ ಟೈಮ್ ಬೇಜಾರು ಮಾಡ್ಕೊಂಡು, ಎರಡು ಟೈಮ್ ಬೇಜಾರು ಮಾಡ್ಕೊಂಡು, ಮೂರನೇ ಟೈಮ್ ಅವನು ಬೇಜಾರೇ ಮಾಡ್ಕೊಂಬೋದಿಲ್ಲ. ಏ ಬಿಡೋ, ಓ ಬಾ, ದುಡ್ಡು ಇದ್ರೂ ಕೊಡ್ತಿದ್ರೆ ಪಾಪ, ಇಲ್ದ್ರೆ ಎಲ್ಲಿದ್ದು ಕೊಡೋಕ್ಕಾಗತ್ತಂತ ಅವನು ಒಂದು ಆಲೋಚನೆಗಳು ಮಾಡ್ತಿರ್ತಾನೆ. ಅದರಿಂದ ಯಾವುದು ಸ್ನೇಹ ಮಾಡು, ಯಾವುದು ಫ್ರೆಂಡ್ಶಿಪ್ ಮಾಡು, ಇದು ಒಂದು ಟೈಮು, ಎರಡು ಟೈಮ್, ಮೂರು ಟೈಮು ಈ ಥರದಲ್ಲಿ ಕೊಟ್ಕೊಂಡು ಬಂದಾಗ ಸ್ವಲ್ಪ ಸಾಲದಲ್ಲಿ ಭಾಳ ಎಚ್ಚರದಿಂದ ಇರಬೇಕಂತ ಇರ್ತಕ್ಕಂಥ ಮಾರ್ಗದರ್ಶನ ಇರ್ತದೆ. ಮತ್ತು ಈ ವರ್ಷ ಇವರಿಗೆ ಬಿಸ್ನೆಸ್ಸಲ್ಲಿ ತುಂಬ ಚೆನ್ನಾಗಿದೆ. ಕನ್ಯಾ ರಾಶಿಯವರಿಗೆ ಬಿಸ್ನೆಸ್ ಮಾಡ್ಬೋದು, ಹೂವಿನ ವ್ಯಾಪಾರ, ಹೋಟೆಲ್ ಬಿಸ್ನೆಸ್ ಮತ್ತು ಲೇವಾದೇವಿ, ಮತ್ತು ನೋಡಬೇಕು ಜಮೀನು, ಕೋರ್ಟಲ್ಲಿ ಕೇಸ್ ಪಾಸು, ಸುಮ್ಮನೆ ಗಲಾಟೆಗಳು, ಕಿರಿಕಿರಿಗಳು ಇದ್ದುವಂಥ ಒಂದಾಗಂಥ ಭಾಗ್ಯ ಇದೆ ಕನ್ಯಾ ರಾಶಿ ಪ್ರಕಾರದಲ್ಲಿ. ಎಷ್ಟೋ ನಾವು ದುನಂದಗಳು ಅವರು ಮಕ್ಕ ಇವ್ರಿಗೆ ನೋಡೋಕ್ಕಾಗಲ್ಲ, ಇವ್ರ ಮಕ್ಕ ಅವ್ರಿಗೆ ನೋಡೋಕ್ಕಾಗಲ್ಲ ಅಂತಾರೆ ನೋಡಿ. ಅಂಥವರಿಗೆ ಇವಾಗ ಒಂದು ಒಳ್ಳೆಯ ಸಮಯ ಇದೆ, ಒಳ್ಳೆ ಟೈಮ್ ಇರ್ತದೆ. ಅದರ ಬಗ್ಗೆ ನೀವೇನು ಭಯ ಬೀಳಬೇಕಾಗಿಲ್ಲ. ಮತ್ತು ಇವರಿಗೆ ವ್ಯಾಪಾರದಲ್ಲಿ ಒಂದು ಉದ್ಯೋಗದಲ್ಲಿ ಭಾಳ ಅನುಕೂಲ ಆಗುತ್ತೆ. ಮತ್ತು ಎರಡನೇದಲ್ಲಿ ಇವರಿಗೆ ಸ್ವಲ್ಪ ಶತ್ರುಗಳಂತ ಕಾಟ ಇದ್ದೇ ಇರುತ್ತೆ. ಮನುಷ್ಯ ಹುಟ್ಟಿದ ಮೇಲೆ ಶತ್ರು ಇರಲೇಬೇಕು, ಇದ್ರೂ ನಡೆಯಲ್ಲ. ಅದು ಇರದೆ ಅಂತ ಕೇಸಿ ನಾವು ಆಲೋಚನೆ ಮಾಡಬಾರ್ದು. ಬಿಡೋ, ಅವ್ರ ಎಡಗಡೆ ಅವ್ರು ಏನು ಮಾಡಿದರೆ ನಾವು ಅವ್ರ ಎಡಗಡೆ ಮಾಡಿಕೊಂಡು ಬಲಗಡೆ ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡಿದ್ರೆ ಖಂಡಿತ ಫಲ ಸಿಗುತ್ತೆ. ಮತ್ತು ನಿಮ್ಮ ಜಾತಕ ಪ್ರಕಾರದಲ್ಲಿ ನಾನು ಹೇಳಿದೆ ಅವಾಗ, ಇವಾಗ ನಿಮಗೆ ಮಕ್ಕಳದಲ್ಲಿ ಸ್ವಲ್ಪ ಅಭಾಷಣೆ, ಗಂಡಾಂತರ ಈ ಥರ ತೊಂದರೆ ಆದಾಗ ನಾವೇನು ಮಾಡಬೇಕಂದ್ರೆ ಒಂದು ಕೆಲವಾರು ಪುಣ್ಯಕ್ಷೇತ್ರಗಳಲ್ಲಿ ಹೋಗ್ತಾ ಇರ್ತಾರೆ. ಪುಣ್ಯಕ್ಷೇತ್ರ ಅಂದರೆ ಇವತ್ತು ಎಲ್ಲ ಕ್ಷೇತ್ರದಲ್ಲಿ ಹೋಗ್ತಿರ್ತಾರೆ. ಆದರೆ ಅನ್ನಪೂರ್ಣೇಶ್ವರಿ ತಾಯಿಗೆ ಹೋಗ್ಬೇಕು ನೀವು.
ಅನ್ನಪೂರ್ಣೇಶ್ವರಿ ತಾಯಿ ಅನ್ನೋದು ಪ್ರತಿಯೊಂದಲ್ಲಿ ಗೊತ್ತಿರೋ ವಿಷಯನೇ. ಅನ್ನಪೂರ್ಣ ತಾಯಿ ಹತ್ರ ಹೋಗಿ ಕುಂಕುಮ ಅರ್ಚನೆ ಮಾಡಿ ಬಂದಾಗ ವರ್ಷದಲ್ಲಿ ಒಂದು ಟೈಮ್ ಆಯಿತು, ಎರಡು ಟೈಮ್ ಆಯಿತು, ಮೂರು ಟೈಮ್ ಹೋಗಿ ಬಂದರೆ ಅಲ್ಲಿ ಹೋಗೋಕ್ಕಾಗಿಲ್ಲ ಅಂದ್ರೆ ಸತೆ ನಿಮ್ಮ ಗ್ರಾಮದಲ್ಲಿ ಆಯಿತು, ಇಲ್ಲ ಸಿಟಿ ಒಳಗಡೆ ಅನ್ನಪೂರ್ಣೇಶ್ವರಿ ತಾಯಿ ಎಲ್ಲಿರ್ತಾರೆ, ನೀವು ಅರ್ಚನೆ ಮಾಡಿಸಿ. ಅರ್ಚನೆ ಮಾಡಿಸಿ ನಿಮ್ಗೆ ಸಂತಾನದಲ್ಲಿ ಅನಸ್ಪಟ್ಟಡವ ಕೈಗೂಡುತ್ತೆ. ಸಂತಾನ ಬಗ್ಗೆದಲ್ಲಿ ತುಂಬ ನಿಮ್ಗೆ ಅನುಕೂಲ ಆಗ್ತದೆ. ಅನ್ಎಕ್ಸ್ಪೆಕ್ಟೆಡ್ವಾಗಿ ನಿಮ್ಗೆ ಲಕ್ಷ್ಮಿ ಕೈಗೆ ಸೇರ್ತಕ್ಕಂಥ ಮಾರ್ಗದರ್ಶನ ಇರುತ್ತೆ. ನೀವೇನು ಆಸೆ ಪಟ್ಟಿದ್ರಿ ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮ್ಮ ಕೈಗೆ ಸೇರಂಥ ಒಂದು ಮಾರ್ಗದರ್ಶನ. ಸಾಧ್ಯವಾದರೆ ಅನ್ನಪೂರ್ಣೇಶ್ವರಿ ತಾಯಿಗೆ ನಿಮ್ಗೆ ಸಂತಾನ ಆದಮೇಲೆ ಒಂದು 50 kg, ಒಂದು ಕ್ವಿಂಟಲು ಅಕ್ಕಿ ಕಳಿಸಿ ಅನ್ನದಾನ. ಯಾಕಂದ್ರೆ ಮನುಷ್ಯನಿಗೆ ಒಂದು 10 ಜನ ಊಟ ಮಾಡಿದ್ರೆ ಪುಣ್ಯಾತ್ಮ ನಮ್ಮ ತನ್ನ ಹಾಕಿದ್ನಪ್ಪ ಅಂತಾರೆ ನೋಡಿ. ಅಲ್ಲಿ ಊಟಕ್ಕೆ ಒಂದು ವ್ಯವಸ್ಥೆ ಮಾಡೋಕೆ ಒಂದು ಅವಕಾಶ ಮಾಡಿಕೊಳ್ಳಿ. ನಿಮಗೆ ಮಕ್ಕಳದಲ್ಲಿ ಯಾವ ಗಂಡಂತರ ಬರಲ್ಲ, ಅಭಾಷಣದಲ್ಲಿ ಏನು ತೊಂದರೆ ಆಗೋದಿಲ್ಲ. ಇನ್ನು ಏನಾದರೂ ಒಂಥರ ಅಡೆತಡೆದ್ರೆ ಸತೆ ತಾಯಿ ಅನ್ನಪೂರ್ಣೇಶ್ವರ ಆಶೀರ್ವಾದದಿಂದ ಖಂಡಿತವಾಗಿ ಪ್ರತಿಫಲ ಸಿಗುತ್ತೆ. ಇನ್ನು ನಿಮ್ಮ ಜೀವನದಲ್ಲಿ ಏನಾದರೂ ಒಂಥರ ಅಡೆತಡೆಗಳು, ಏನಾದರೂ ಒಂಥರ ಪ್ರಾಬ್ಲಮ್ ಇದ್ದಾಗ ಮನುಷ್ಯ ಹುಟ್ಟಿದ ಮೇಲೆ ಎಲ್ಲರೂ ತಿಳ್ಕೊಬೇಕು, ಎಲ್ಲರೂ ಕೇಳಲೇಬೇಕಾಗುತ್ತೆ. ತಿಳ್ಕೊಂಡು ನಾವು ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿ ಪ್ರತಿಫಲ ಸಿಗುತ್ತೆ. ಈ ಕಾರ್ಯಕ್ರಮ ಎಲ್ಲರಿಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೆ ಒಳ್ಳೇದಾಗಬೇಕನ್ನೋದು ನಮ್ಮ ಮಾರ್ಗದರ್ಶನ. ಮುಂದೆ ಇನ್ನೊಂದು ವಿಡಿಯೋದಲ್ಲಿ ನಾನು ಅಲ್ಲಿವರೆಗೆ ಕಾಣ್ತಾ ಇರ್ತೀನಿ. ಅಲ್ಲಿವರೆಗೆ ಎಲ್ಲರಿಗೆ ಒಳ್ಳೇದಾಗಲಿ ಅಂತ ನಮ್ಮ ಮಾರ್ಗದರ್ಶನ. ನಮಸ್ಕಾರ.